ಚುನಾವಣೆ ಬಳಿಕ bsy ಮೂಲೆ ಗುಂಪಾಗ್ತಾರೆ ಅನ್ನೋ ಹೇಳಿಕೆ ಹಿನ್ನೆಲೆ ಮೈತ್ರಿ ನಾಯಕರ ಹೇಳಿಕೆಗೆ ಬಿಎಸ್ ಯಡಿಯೂರಪ್ಪ ತಿರುಗೇಟನ್ನ ನೀಡಿದ್ದಾರೆ. ನಾನೀಗ ವಿಧಾನಸಭಾ ವಿಪಕ್ಷ ನಾಯಕನಾಗಿ ಕೆಲಸ ಮಾಡ್ತಿದ್ದೇನೆ, ಇನ್ನು 4 ವರ್ಷ ಅಧಿಕಾರಾವಧಿ ಇದೆ, ಅದನ್ನ ಯಾರಿಂದಲೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಹಾಗಿದ್ದಲ್ಲಿ ನಾನೇಕೆ ಮೂಲೆ ಗುಂಪಾಗ್ತೇನೆ ಅನ್ನುವಂಥ ತಿರುಗೇಟನ್ನ ನೀಡಿದ್ದಾರೆ. ಶಿವಮೊಗ್ಗದಲ್ಲಿ bjp ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಈ ಹೇಳಿಕೆಯನ್ನ ನೀಡಿದ್ದಾರೆ. ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಕೂಡ ಕಾರ್ಯನಿರ್ವಹಿಸುತ್ತಿದ್ದೇನೆ, ಪಕ್ಷಕ್ಕಾಗಿ ಚುನಾವಣೆ ನಂತರ ಬದಲಾವಣೆ ಬಯಸಿದ್ರೆ ಸ್ವಾಗತಿಸ್ತೇನೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ನಾನೇಕೆ ಮೂಲೆ ಗುಂಪಾಗ್ತೇನೆ ಅನ್ನುವಂಥದ್ದನ್ನ ಕೂಡ ಇದೇ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಹೇಳಿರುವಂಥದ್ದು. ಇನ್ನು 4 ವರ್ಷ ಅಧಿಕಾರಾವಧಿ ಇದೆ, ನಾನ್ಯಾಕೆ ಮೂಲೆ ಗುಂಪಾಗ್ತೀನಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇನ್ನು 4 ವರ್ಷ ಅಧಿಕಾರಾವಧಿ ಇದೆ, ಅದನ್ನ ಯಾರಿಂದಲೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅನ್ನುವಂಥದ್ದನ್ನ ಕೂಡ ಇದೇ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಸ್ಪಷ್ಟಪಡಿಸಿದ್ದಾರೆ. ಚುನಾವಣೆ ಬಳಿಕ bsy ಮೂಲೆ ಗುಂಪಾಗ್ತಾರೆ ಅನ್ನುವಂತ ಹೇಳಿಕೆ ವಿಚಾರವಾಗಿ bsy ತಿರುಗೇಟನ್ನ ನೀಡಿದ್ದಾರೆ. ಮೈತ್ರಿ ನಾಯಕರ ಹೇಳಿಕೆಗೆ bsy ತಿರುಗೇಟನ್ನ ನೀಡಿದ್ದಾರೆ. ನಾನೀಗ ವಿಧಾನಸಭಾ ವಿಪಕ್ಷ ನಾಯಕನಾಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ, ಇನ್ನು 4 ವರ್ಷ ನನ್ನ ಅಧಿಕಾರಾವಧಿ ಇದೆ, ಅದನ್ನ ಯಾರಿಂದಲೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದಾರೆ.
ಇಡೀ ಜಗತ್ತಿಗೆ ಗೊತ್ತಿರುವಂಥದ್ದು ನಾನು ಪ್ರತಿಪಕ್ಷದ ನಾಯಕ. ಈಗ 9 ತಿಂಗಳಾಗಿದೆ ನಾನು ಪ್ರತಿಪಕ್ಷದ ನಾಯಕನಾಗಿ. ಇನ್ನು 4.25 ವರ್ಷ ಏನೂ ತೊಂದರೆ ಇಲ್ಲ ತಾನೆ, ಅದನ್ಯಾರು ಕಿತ್ಕೊಳ್ಳಲ್ಲ ತಾನೆ. ಉಳಿದಂಥದ್ದು ಒಬ್ಬ ರಾಜ್ಯದ ಅಧ್ಯಕ್ಷನಾಗಿ ಪ್ರತಿಪಕ್ಷನಾಗಿ ಎರಡು ಮುಂದುವರಿಸ್ಕೊಂಡು ಹೋಗೋದು ಎಷ್ಟು ಮಟ್ಟಕ್ಕೆ ಸರಿ ಹೋಗುತ್ತೆ? ಅದರಿಂದ ಈ lok sabha ಚುನಾವಣೆ ಆದಮೇಲೆ ಯಾವ್ದಾದ್ರು ಒಂದು ಬದಲಾವಣೆ ಮಾಡಿದ್ರೆ ಅದನ್ನು ನಾನು ಸ್ವಾಗತ ಮಾಡ್ತೇನೆ, ನನ್ನ ಕರ್ತವ್ಯ ನಾನು ಮಾಡ್ತೇನೆ.
ಸರ್, ಅದು ನಿಮ್ಮ ಪಕ್ಷದಲ್ಲಿ ಆಗಬೇಕಾಗಿಲ್ಲ ಸರ್. ಅದನ್ನು ಅವರು ಹೇಳ್ತಿರೋದು ಎಷ್ಟು ಮಟ್ಟಿಗೆ ಸರಿ?
ಅವ್ರ್ಯಾಕೆ ತಲೆ ಕೆಡಿಸ್ಕೊಂಡಿದ್ದಾರೆ?
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್ ಕುಮಾರ್. ನವೀನ್, ಎಲೆಕ್ಷನ್ ಆದ ನಂತರದಲ್ಲಿ bsy ಮೂಲೆ ಗುಂಪಾಗ್ತಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ರು, ಯಾವ ರೀತಿ ದೋಸ್ತಿ ನಾಯಕರಿಗೆ ತಿರುಗೇಟು ನೀಡಿದ್ದಾರೆ?
ಹಾ ಲಿಖಿತ, ಏನು ಶಿವಮೊಗ್ಗದಲ್ಲಿ ಕಳೆದ ಒಂದು ವಾರದಿಂದ ಏನು ಮೈತ್ರಿ ನಾಯಕರುಗಳು ಶಿವಮೊಗ್ಗ ಬಂದಿದ್ದು, DK Shivakumar ಆಗಿದ್ದು ಹಾಗೂ CM Kumaraswamy ಆಗಿದ್ದು, ಯಡಿಯೂರಪ್ಪನ ವಿರುದ್ಧ ವೈಯಕ್ತಿಕವಾಗಿ ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ರು. ಏನು ಈ lok sabha ಚುನಾವಣಾ ಬಳಿಕ ಯಡಿಯೂರಪ್ಪನವರು ಏನ್ ಮೂಲೆ ಗುಂಪಾಗ್ತಾರೆ, ಅವರ ಪಕ್ಷದವರೇ ಅವರನ್ನ ಕಡೆಗಣಿಸಿ ಮೂಲೆ ಗುಂಪು ಮಾಡ್ತಾರೆ ಅಂತ ಸಾಕಷ್ಟು ವೈಯಕ್ತಿಕವಾಗಿ ಟೀಕೆಗಳನ್ನ ಮಾಡಿದ್ರು. ಆ ಟೀಕೆಗೆ ಇವತ್ತು ಶಿಕಾರಿಪುರದಲ್ಲಿ ಯಡಿಯೂರಪ್ಪನವರು ಉತ್ತರ ಕೊಟ್ಟಿರುವಂತದ್ದು. ನಾನು ಈಗಾಗಲೇ ಏನು ವಿಪಕ್ಷ ನಾಯಕನ, ವಿಧಾನಸಭಾ ವಿಪಕ್ಷ ನಾಯಕನ ಸ್ಥಾನದಲ್ಲಿದ್ದೇನೆ, ಕೇವಲ 9 ತಿಂಗಳಷ್ಟೇ ನನ್ನ ಕಾರ್ಯವನ್ನು ನಿರ್ವಹಿಸಿರುವಂತದ್ದು. ಇನ್ನೂ ಕೂಡ 4 ವರ್ಷಕ್ಕೂ ಅಧಿಕ ಕಾಲ ನನ್ನ ಅಧಿಕಾರಾವಧಿ ಇದೆ. ಆ ಸಂದರ್ಭದಲ್ಲಿ ಯಾರು ಕೂಡ ಅದನ್ನು ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ನನ್ನ ಹೇಗೆ ನಾನು ಮೂಲೆ ಗುಂಪಾಗ್ತೀನಿ ಅಂತ ಯಡಿಯೂರಪ್ಪನವರು ಮೈತ್ರಿ ನಾಯಕರಿಗೆ ಈಗಾಗಲೇ ಪ್ರಶ್ನೆ ಮಾಡಿರುವಂತದ್ದು. ಹಾಗೆ ಅದ್ರ ಜೊತೆಯಾಗಿ ಈಗಾಗಲೇ ನಾನು bjp ರಾಜ್ಯಾಧ್ಯಕ್ಷರ ಸ್ಥಾನದಲ್ಲಿ ಕೂಡ ನಾನು ಇದ್ದೇನೆ. ಪಕ್ಷದ ಅನಿವಾರ್ಯತೆ ಪಕ್ಷ ಬದಲಾವಣೆ ಬಯಸಿದ್ರು ಕೂಡ ಅದನ್ನು ನಾನು ಸ್ವಾಗತಿಸ್ತೇನೆ ಅಂತ ಯಡಿಯೂರಪ್ಪನವರು ಹೇಳಿರುವಂತದ್ದು. ಲಿಖಿತ.
ಓಕೆ ನವೀನ್, ನಾವು ನೋಡಬಹುದು ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಒಂದ್ ರೀತಿ ವಾದ ಪ್ರತಿವಾದಗಳು ಸಹಜವಾಗಿ ಕೇಳ್ತಾ ಬರ್ತಾ ಇರುತ್ತೆ. ಆದ್ರೆ ಇವಾಗ bsy ಅವರ ಮೂಲೆಗುಂಪು ವಿಚಾರಕ್ಕೆ ಸಂಬಂಧಪಟ್ಟಂತೆ bsy ಕೂಡ ಅದಕ್ಕೆ ತುಂಬಾ ತೀಕ್ಷ್ಣವಾದಂತ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಸೊ ಯಾವ ರೀತಿ ಮೈತ್ರಿ ನಾಯಕರಿಗೆ ಈ ಮೂಲಕ ನಾನು ಮುಂದೆ ಕೂಡ ಆಕ್ಟಿವ್ ಆಗಿರ್ತೀನಿ, ನಾನು ನನ್ನ ಪಕ್ಷದಲ್ಲಿ ಮೂಲೆ ಗುಂಪು ಆಗೋದಿಲ್ಲ ಅನ್ನುವಂಥ ಒಂದು ಮೆಸೇಜ್ ಅನ್ನ bsy convey ಮಾಡಿದ್ದಾರೆ ಅಂತ.
ಖಂಡಿತವಾಗಿರ್ಲಿಕ್ಕಿತ ಏನು ಶಿವಮೊಗ್ಗದಲ್ಲಿ ಮೈತ್ರಿ ನಾಯಕರು ಪ್ರಚಾರಕ್ಕಾಗಿ ಬಂದಿದ್ರು. ಆ ಸಂದರ್ಭದಲ್ಲಿ ಯಡಿಯೂರಪ್ಪನವರು ವೈಯಕ್ತಿಕವಾಗಿ ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ರು. ಏನು ಯಡಿಯೂರಪ್ಪನವರು ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಶಿವಮೊಗ್ಗ ಕ್ಷೇತ್ರಕ್ಕೆ ಯಡಿಯೂರಪ್ಪನವರು ಸಮಯವನ್ನ ಕಡಿಮೆ ಕಡಿಮೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಶಿವಮೊಗ್ಗ ಕ್ಷೇತ್ರಕ್ಕೆ ಬರಲಿ, ಅವರ ಕ್ಷೇತ್ರದಲ್ಲಿ ಅವರು ಇದನ್ನು ಮಾಡ್ಲಿ ಅಂತ ಹೇಳಿ ಏನು ನಾಯಕರುಗಳು ಸಾಕಷ್ಟು ಟೀಕೆಗಳನ್ನ ಮಾಡ್ತಾ ಇದ್ರು. ಆದ್ರೆ ಯಡಿಯೂರಪ್ಪನವರು ನಾನು ಕ್ಷೇತ್ರದ ಎಲ್ಲಾ ಕಡೆ ಸಂಚಾರ ಮಾಡ್ತೀನಿ, ನನಗೂ ಕೂಡ ಇನ್ನು ಅಧಿಕಾರಾವಧಿ ಇದೆ ಮತ್ತು ಏನು ಹುಮ್ಮಸ್ಸು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಮೈತ್ರಿ ನಾಯಕರು ನನ್ನ ವೈಯಕ್ತಿಕ ಟೀಕೆ ಮಾಡಿದ್ರು ಕೂಡ ನಾನು ನನ್ನ ಕೆಲಸವನ್ನ ನಿಲ್ಲಿಸಲ್ಲ, ಪಕ್ಷವನ್ನ ಸಂಘಟನೆ ಮಾಡೋ ನಿಟ್ಟಲ್ಲಿ ಮತ್ತೆ ಅಧಿಕಾರಕ್ಕೆ ಬರೋ ನಿಟ್ಟಿನಲ್ಲಿ ಕೆಲಸವನ್ನ ಮುಂದುವರ್ಸ್ತೇನೆ ಅಂತ ಹೇಳಿ ಯಡಿಯೂರಪ್ಪನವರಿಗೆ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಲಿಖಿತ.
ಓಕೆ, ಧನ್ಯವಾದ ನವೀನ್ ಮಾಹಿತಿಗಾಗಿ.
ಎಷ್ಟೇ ಬ್ಯುಸಿ ಇದ್ದರೂ, ಏನೇ ಕೆಲಸಗಳಿದ್ರು ಫಸ್ಟ್ ಹೋಗಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ.
ನಮ್ಮ ಸರ್ಕಾರ ನಮ್ಮ ಹಕ್ಕು. ಸೊ ಹಾಗಾಗಿ MP elections ಬರ್ತಾ ಇದೆ, ನಾನು ವೋಟ್ ಮಾಡ್ತಾ ಇದ್ದೀನಿ, ನೀವು ಸಹ ವೋಟ್ ಮಾಡಿ ಈ ಒಂದು ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಕೊಳ್ಳಿ. TV5 ಅಭಿಯಾನದಲ್ಲಿ ನಾನು ಸಹ ಕೈ ಜೋಡಿಸ್ತಾ ಇದ್ದೀನಿ, ನೀವು ಸಹ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ.
ಮತ ಚಲಾಯಿಸಿ, ನಮ್ಮ ಮತ ನಮ್ಮ ಹಕ್ಕು. ಇದು TV5 ಕಳಕಳಿ.